ಹೊರಗಡೆ ಹೋಗ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಕಾರವಾರ ಆಗಲಿ ಉತ್ತರ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳು ಹೊರಗಡೆ ಹೋಗ್ಕೊಂಡು ಎಕ್ಸಾಮ್ ಬರೀತಾ ಇದ್ದರು, ಧಾರವಾಡ, ಬೆಳಗಾಮು ಆ ಸೈಡಿಗೆಲ್ಲ. ಆದರೆ ಈ ವರ್ಷದಿಂದ ಇಲ್ಲೇ ಆಗಿದೆ. ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಅನುಕೂಲ ಆಗಿದೆ.
ಹಾಂ
ಇಲ್ಲೇ ಇರೋದ್ರಿಂದ ವಿದ್ಯಾರ್ಥಿಗಳು ಏನಾಗುತ್ತೆ, ಮಾನಸಿಕವಾಗಿ ಗಟ್ಟಿ ಆಗ್ತಾರೆ.
ಹಾಂ ಮೇಡಮ್,
ನಮ್ಮೂರಲ್ಲೇ ಇದೆ ಎಕ್ಸಾಮು ಅನ್ನೋದು ಅವ್ರಿಗೆ ತುಂಬಾ ಧೈರ್ಯ ತುಂಬುತ್ತೆ.
ಹೌದು.
ಇದಕ್ಕೆಲ್ಲ ನೀವು ಹೋರಾಟ ಮಾಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ.
ಹಾಂ ಹಾಂ,
ಇದೇ ರೀತಿ ಕಾರ್ಯಗಳನ್ನು ಮಾಡ್ರಿ, ವಿದ್ಯಾರ್ಥಿಗಳಿಗೆಲ್ಲ ಹೆಲ್ಪ್ ಆಗುತ್ತೆ.
Thank you madam. ನಿಮ್ಮ ಸಪೋರ್ಟು ಕೂಡ ಇತ್ತು. ನಾವು ಅಶ್ವಥ್ ನಾರಾಯಣ ಮಿನಿಸ್ಟರ್ ಇದ್ದಾಗಿಂದ ನಾವು ಹೋರಾಟ ಮಾಡ್ತಿದ್ದು. ಕೋಟಾ ಶ್ರೀನಿವಾಸ್ ಹೋರಾಟ ಇದ್ದಾಗ ಕೋಟಾ ಶ್ರೀನಿವಾಸ್ ಸಾಹೇಬರು ಇದ್ದರು ಅವಾಗ ಮಿನಿಸ್ಟರ್, ಉಸ್ತುವಾರಿ ಮಂತ್ರಿ ಇದ್ದರು.
ಉಸ್ತುವಾರಿ.
ಅದ ನಂತರ ಈಗ ಕಾಂಗ್ರೆಸ್ ಸರ್ಕಾರದಲ್ಲೂ ನಾವು ಇದನ್ನ ಪ್ರಸ್ತಾವನೆ ಮಾಡಿದ್ವಿ. ಸತೀಶ್ ಸೈಲ್ ಉಸ್ತುವಾರಿ ಮಂತ್ರಿಗೆ ಅವ್ರು ಹೇಳಿದಾಗ ಇಲ್ಲೇ ಮಾಡಿಕೊಟ್ಟಿದ್ದಾರೆ.
ಬಜೆಟ್.
ಎರಡು ಸರ್ಕಾರ ಕುಡ್ಕೊಂಡು ಮಾಡಿಕೊಟ್ಟಿದ್ದೆ. ಇದಕ್ಕೇನು ಹೇಳ್ತೀರಾ ಮೇಡಮ್?
ಎರಡು ಸರ್ಕಾರ ಮಾಡಿಕೊಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಮಕ್ಕಳಿಗೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ ಅನ್ನೋದು ತುಂಬಾ ಖುಷಿ ಆಗುತ್ತೆ. ಇಂಥ ಕಾರ್ಯಗಳನ್ನು ಮಾಡಬೇಕು, ಮಕ್ಕಳಿಗೆ ಅನುಕೂಲವಾಗುವಂತ ಕಾರ್ಯ.
अभी ये साल पे आपको इधर आर्ट्स साइंस कॉलेज पे डाला था, नहीं तो धारवाड़ हुबली जाना पड़ता था आपको, मंगलूर।
हाँ।
हम लोगों ने स्ट्राइक करके इधर लाके दिया। कैसा लगा इधर Karwar पे एग्जाम?
अच्छा, कंफर्टेबल था, लाइक हम लोग को ट्रैवल करना नहीं पड़ा ना, तो वही लाइक टाइम मैनेजमेंट हो गया उसमें, पढ़ने के लिए ज़्यादा टाइम मिला।
हाँ वही। हाँ हाँ हाँ, नहीं तो ट्रैवल करके जाना पड़ता था, बस पे जाना पड़ता था, एक एक दिन उधर रुकना पड़ता था।
हाँ, दूर जाना पड़ता। हाँ, वही वही, इसीलिए ये अच्छा था। यहाँ पर जो सिटी में रहते हैं वही जगह मिला तो अच्छा होता है।
अच्छा, वही वही। ವರ್ಷ ವರ್ಷ ನಾವು ಹುಬ್ಳಿ ಧಾರವಾಡ ಹೋಗ್ಬೇಕಾಗಿತ್ತು, ಬೆಳಗಾವಿಗೆ ಹೋಗ್ಬೇಕಿತ್ತು, ಇಲ್ಲ ಮಡ್ಗಾಂವ್ ಹೋಗ್ಬೇಕಿತ್ತು. ಈ ಸಲ ಕಾರವಾರಕ್ಕಾಗಿದೆ. ಹೋದ ಸಲ ಅಮ್ಮ ಸ್ಕೂಲಿಗೆ ಆಗಿತ್ತು, ಈ ಸಲ ಕಾರವಾರ ಆಗಿತ್ತು. ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್? ನಿಮ್ಗೆ ಅಲ್ಲಿ ಹೋಗ್ಬೇಕಿತ್ತ, ಇಲ್ಲಿ ಇಲ್ಲಾದ್ರೂ ಚೆನ್ನಾಗಿತ್ತು?
ಇಲ್ಲ, ಇದು ಚೆನ್ನಾಗಿದೆ.
ಚೆನ್ನಾಗೈತಲ್ಲ? ನಿಮ್ಮ ಮಕ್ಳು ಇದ್ದಾರೆ ಇಲ್ಲಿ.
ಹೌದು, ಮಗ.
कैसा गया एग्जाम भी?
एग्जाम भी सही है, बढ़िया था।
कैसा गया? बढ़िया था ना? बहुत अच्छा था।
हाँ, thank you.
Thank you, best of luck. ಹೇಗೋಯ್ತು exams ಎಲ್ಲ?
ಎಕ್ಸಾಮ್ಸ್ ಎಲ್ಲ ಪೇಪರ್ ಈ ಸತಿ ಟಫ್ ಕೊಟ್ಟಾರೆ.
ಟಫ್ ಆಗಿ. ಎಲ್ಲಿಂದ ಬಂದಿರಿ ನೀವು?
ಕುಮಟಾ.
ಕುಮಟಾದಿಂದ. PUC second year result ಎಷ್ಟಾಗಿದೆ ನಿಮ್ಮದು?
94.
Good, best of luck, ಒಳ್ಳೇದ. ಈಗ ನೀಟ್ ಎಕ್ಸಾಮಿಗೆ ನಮ್ಮ ವಿದ್ಯಾರ್ಥಿಗಳು, ಉತ್ತರ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳು ಎಲ್ಲ ಹೊರಗಡೆ ಹೋಗ್ಬೇಕಾಗಿತ್ತು, ಎಲ್ಲೇ ಧಾರವಾಡ, ಹುಬ್ಳಿ, ಮಂಗಳೂರು, ಉಡುಪಿ ಕಡೆ. ಈ ವರ್ಷದಿಂದ ಇಲ್ಲಾಗಿದೆ. ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಆಬ್ವಿಯಸ್ಲಿ ಅದು ಒಳ್ಳೆ ಇದೆ, ಹುಡುಗರು ಕನ್ವೀನಿಯಂಟ್ ಆಯಿತು, ಹುಡುಗರಿಗೆ ಇಲ್ಲಿ ಬರೋದಕ್ಕೆ ಅವಕಾಶ ಆಯಿತು.
ಹಾ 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 ಹಾ.
ಒಳ್ಳೆ option.
Thank you, thank you sir, thank you very much sir. ಅವರಿಂದ ಹೇಗಾಯ್ತು ಎಕ್ಸಾಮು?
ಚಲೋ ಆಯ್ತು.
ಸೂಪರ್ ಆಯ್ತಾ? ಈಗ ನಿಮ್ಮ 1 ಅವರ್ ಆಗಲಿ ನಮ್ಮ ಜಿಲ್ಲೆ ವಿದ್ಯಾರ್ಥಿಗಳೆಲ್ಲ ಹೊರಗಡೆ ಹೋಗ್ತಿದ್ರು, ನೆನ್ಪುಂಟಾ?
ಹಾಂ,
ಆದ್ರೆ ಈ ವರ್ಷದಿಂದ ಇಲ್ಲೇ ಆಗಿದೆ, ಎಷ್ಟು ಖುಷಿ ಆಗ್ತದೆ ಕಾರವಾರದಲ್ಲಿ. ಅಂದ್ರೆ ನಮ್ಮ ಜಿಲ್ಲೆಯಲ್ಲೇ ಆಗ್ತಾ ಇದೆ ಎಕ್ಸಾಮ್ಸ್. ಇಲ್ಲ ನೀವು ಹುಬ್ಳಿ, ಧಾರವಾಡ, ಮಡ್ಗಾಂವ್ ಹೌದೌದು ಹೌದು.
ಅವರಿಗೂ ದೊಡ್ಡ ಪ್ರಾಬ್ಲಮ್ ಆಗ್ತದೆ.
ಇಲ್ಲಾಗಿದ್ದಕ್ಕೆ ಹೆಂಗಾಗಿದೆ?
ಚಲೋ ಆಗ್ತದೆ.
ಸಿಸ್ಟಮ್ಸ್ ಎಲ್ಲ ಹೇಗಿತ್ತು?
ಆ ಸಿಸ್ಟಮ್ ಚಲೋ ಇದೆ, ನೀಟ್.
ಚೆನ್ನಾಗಿದೆ ಎಲ್ಲ.
ಟೀಚರ್ಸ್ ಎಲ್ಲ, ಸ್ಟಾಫ್ ಎಲ್ಲ ಚಲೋ ಮಾಡಿ ಮಾತಾಡ್ತಾರೆ, ಇಂಟ್ರ್ಯಾಕ್ಟ್ ಮಾಡ್ತಾರೆ.
ಹಾ ಹಾ
ಸ್ಟೂಡೆಂಟ್ಸ್ ಪ್ರಾಬ್ಲಮ್ ಎಲ್ಲ ಅರ್ಥ ಮಾಡ್ಕೋತಾರೆ.
ಹೌದಾ? ಈಗ ಇಲ್ಲಿ ನೋಡಿ, ಏನಾಗಿತ್ತು, ಉತ್ತರ ಕನ್ನಡ ಜಿಲ್ಲೆ ಎಲ್ಲ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಬರೀಲಿಕ್ಕೆ ನಮ್ಮ ಜಿಲ್ಲೆಯಿಂದ ಹೊರಗಡೆ ಹೋಗ್ಬೇಕಾಗಿತ್ತು ಪರಿಸ್ಥಿತಿ ಬಂದಿತ್ತು. ಅಂದ್ರೆ ಹುಬ್ಳಿ, ಧಾರವಾಡ, ಉಡುಪಿ, ಮಂಗಳೂರು, ಮಡ್ಗಾಂವ್, ಗೋವಾ ಈ ರೀತಿ ಅಲ್ಲಿ ಅಲ್ಲಿ ಸೆಂಟ್ರಿಗೆ ಹೋಗುವ ಪರಿಸ್ಥಿತಿ ಇತ್ತು. ಆದರೆ ನಾವು ವಿದ್ಯಾರ್ಥಿ ಒಕ್ಕೂಟದಿಂದ ಮತ್ತು ಪಾಲಕರ ಒಂದು ವಿದ್ಯಾರ್ಥಿಯ ಪಾಲಕರು ಸೇರಿಕೊಂಡು 2 ವರ್ಷ ಹಿಂದೆನೇ ನಾವು ಒಂದು ಹೋರಾಟ ಮಾಡಿದ್ವಿ. ವಿದ್ಯಾರ್ಥಿಗಳಿಗೆ ಬಹಳಷ್ಟು ತೊಂದರೆ ಆಗ್ತದೆ, ಪ್ಲೀಸ್ ಕಾರವಾರದಲ್ಲಿ ಮಾಡಿ. ಯಾಕಂದ್ರೆ ಇಲ್ಲಿ ಒಂದು ಸಿ ಬಡ್ ಇದೆ, ಒಂದು ಕೈಗಾ ಪ್ರಾಜೆಕ್ಟ್ ಇದೆ. ನಾವು ಇಲ್ಲಿ ನಮ್ಮ ಜಮೀನನ್ನ ಎಲ್ಲ ನಾವು ಸಿ ಬಡಿಗೆ ಮತ್ತೆ ಕೈಗಾ ಕೊಟ್ಟಂತಹ, ನಾವು ತ್ಯಾಗ ಮಾಡಿದಂತಹ ಜನರು ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜನರು. ಇಲ್ಲಿ ನಮ್ಗೆ ಯಾವುದೇ ಒಂದು ಸವಲತ್ತಿಲ್ಲ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೊರಗಡೆ ಯಾಕೆ ಹೋಗ್ಬೇಕು, ಹೊರ ಜಿಲ್ಲೆಗೆ ಯಾಕೆ ಹೋಗ್ಬೇಕು, ಹೊರ ರಾಜ್ಯಕ್ಕೆ ಯಾಕೆ ಹೋಗ್ಬೇಕು ಅಂತ ಹೇಳ್ಕೊಂಡು ಇಲ್ಲೇ ನಮ್ಮ ಕಾರವಾರದಲ್ಲಿ ಮಾಡಿ ಅಂತ ಬೇಕಂತ ಹೇಳ್ಕೊಂಡು ನಾವು ಒಂದು ಹೋರಾಟ ಮಾಡಿದಾಗ ಉಸ್ತುವಾರಿ ಮಂತ್ರಿ ಅಂತ ಕೋಟಾ ಶ್ರೀನಿವಾಸ್ ಅವರು, ಅಶ್ವಥ್ ನಾರಾಯಣ ಅವರು ಮತ್ತು ನಂತರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಲ್ಲಿ ಕಾರವಾರಕ್ಕೆ ಅಮ್ಮ ಸ್ಕೂಲಲ್ಲಿ ಮಾಡೋದು. ಅಂದರೆ ಎರಡೂ ಸರ್ಕಾರ, ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರ ಕೂಡ್ಕೊಂಡು ಈ ಒಂದು ನಿರ್ಣಯ ತಗೊಂಡಿದ್ದಕ್ಕೆ ಭಾರಿ ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೇನೆ ವಿದ್ಯಾರ್ಥಿ ಒಕ್ಕೂಟದ ಇದು. ಯಾಕಂದರೆ ಇವತ್ತು ವಿದ್ಯಾರ್ಥಿಗಳು, ಪಾಲಕರು ಬಹಳ ಖುಷಿಯಿಂದ ಮಾತಾಡ್ತಾ ಇದ್ದಾರೆ. ನಮ್ಗೆ ಭಾಳ ತೊಂದರೆ ಆಗ್ತಿತ್ತು ಅಲ್ಲಿ ಹೋದರೆ, ಈಗ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. Thank you very much.